ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಸ್ನೇಹಿತರೆ, ಎಲ್ಲರೂ ಕೂಡ ಕೇಳಿದಿರ ಸಾಯಿ ಸತ್ಯನಾರಾಯಣ ಪೂಜೆಯನ್ನ ಹೇಗೆ ಮಾಡೋದು ಮೇಡಮ್ ಅಂತ ಹೇಳಿ. ಸ್ನೇಹಿತರೆ, ನಾನು ಮೊದಲಿಗೆ ಶಿರಡಿಯಲ್ಲಿ ಹೇಗೆ ಮಾಡ್ತಾರೆ ಅಂತ ಹೇಳಿ ತಿಳಿಸ್ತೀನಿ ಸ್ನೇಹಿತರೆ. ಗಣಪತಿ ದೇವಸ್ಥಾನ, ಶನಿದೇವರ ದೇವಸ್ಥಾನ, ಹಾಗೆ ಈಶ್ವರನ ದೇವಸ್ಥಾನ ಶಿರಡಿಯಲ್ಲಿದೆ. ಆ ಮಂದಿರದ ಆ ಏನು ಈ ಮೂರು ಮಂದಿರಗಳಿದಾವಲ್ಲ, ಒಂದೇ ಹತ್ರ ಇದಾವೆ ಈ ಮೂರು ಮಂದಿರಗಳು. ಇದರ ಹಿಂಭಾಗದಲ್ಲಿ ಶಿರಡಿ ಟ್ರಸ್ಟ್ನವರೇ ಒಂದು ಸಾಯಿ ಸತ್ಯನಾರಾಯಣ ಹಾಲ್ ಅಂತ ಹೇಳಿ ಒಂದು ಹಾಲನ್ನ ಕಟ್ಸಿದ್ದಾರೆ. ಪ್ರತಿ ಹುಣ್ಣಿಮೆಗೂ ಅಲ್ಲಿ ಭಕ್ತರ ಕೈಯಲ್ಲಿ ಒಂದು ಸಾಯಿ ಸತ್ಯನಾರಾಯಣ ಪೂಜೆಯನ್ನ ಮಾಡಿಸ್ತಾರೆ ಸ್ನೇಹಿತರೆ. ನೀವು ಮೊದಲೇ ರಿಸಿಪ್ಟ್ ಅನ್ನ ತಗೊಳ್ಬೇಕು. ಸ್ವಲ್ಪ ಹಣನೇ ಇರುತ್ತೆ, ಸ್ವಲ್ಪ ಇಷ್ಟು ಅಂತ ಹಣ ಕಟ್ಟಿ ಅಲ್ಲಿ ಮೊದಲೇ ರಿಸಿಪ್ಟ್ ಅನ್ನ ತಗೊಂಡ್ರೆ ನಿಮ್ಮ ಕೈಯಲ್ಲೇ ಸಾಯಿ ಸತ್ಯನಾರಾಯಣ ಪೂಜೆಯನ್ನ ಮಾಡಿಸ್ತಾರೆ ಸ್ನೇಹಿತರೆ. ಬೆಳಗ್ಗೆ ಹುಣ್ಣಿಮೆಯ ದಿನ ಬೆಳಗ್ಗೆನೆ ನಿಮ್ಮ ಕೈಯಲ್ಲೇ ಬಾಬಾನಿಗೆ ಅಭಿಷೇಕ ಮಾಡಿಸ್ತಾರೆ. ಅಂದ್ರೆ ಆ ಸಾಯಿ ಸತ್ಯನಾರಾಯಣ ಪೂಜೆ ಮಾಡ್ತಾರಲ್ಲ, ಆ ಹಾಲಲ್ಲಿ ಬಾಬಾನ ಒಂದು ಮೂರ್ತಿಯು ಇದೆ, ಅದಕ್ಕೆ ನಿಮ್ಮ ಕೈಯಲ್ಲಿ ಬೆಳಗ್ಗೆನೆ ಅಭಿಷೇಕವನ್ನ ಮಾಡಿಸ್ತಾರೆ. ಅನಂತರ ಬ್ಯಾಚ್ ವೈಸ್ ಮಾಡಿ, ಎಷ್ಟು ತುಂಬಾ ಜನ ಇರ್ತಾರಲ್ಲ, ಹಾಗಾಗಿ ಇಷ್ಟಿಷ್ಟೇ ಜನಕ್ಕೆ ಅಂತ ಹೇಳಿ ಆ ಹಾಲಲ್ಲಿ ಕೂರಿಸಿ ಅವ್ರ ಕೈಯಲ್ಲೇ, ಗಂಡ ಹೆಂಡತಿ ಕೈಯಲ್ಲೇ ಅವ್ರ ಎದುರಿಗೆ ಒಂದು ತಟ್ಟೆ ಇಟ್ಟು ಅವ್ರ ಎದುರಿಗೆ ಸಂಕಲ್ಪ ಮಾಡಿಸಿ, ಆಚಮನ ಮಾಡಿಸಿ, ಮಂತ್ರಗಳನ್ನ ಹೇಳಿಸಿ, ಅವರೆಲ್ಲ ಯಾವ ಯಾವ ರೀತಿ ಮಾಡ್ಬೇಕು ಅಂತ ಹೇಳ್ಕೊಡ್ತಾರೆ. ಅದೇ ರೀತಿಯಲ್ಲಿ ನೀವು ಕುಳಿತ ಜಾಗದಲ್ಲೇ ತಟ್ಟೆಯನ್ನ ಎದುರಿಗಿಟ್ಕೊಂಡು ಅದ್ರ ಮೂಲಕ ಮಾಡ್ಬೇಕಾಗತ್ತೆ. ಅಲ್ಲೂ ಕೂಡ ಬಾಬಾನ ಒಂದು ಮೂರ್ತಿಯ ಎದುರಿಗೆ ಒಂದು ಮಂಟಪದಲ್ಲಿ ಸತ್ಯನಾರಾಯಣ ಫೋಟೋ ಇಟ್ಟು ಅದರ ಕೆಳಗೆ ನವಗ್ರಹಗಳನ್ನ ಪ್ರತಿಷ್ಠಾಪನೆ ಮಾಡಿ, ಕಳಸ ಪ್ರತಿಷ್ಠಾಪನೆ ಮಾಡಿ ಅಲ್ಲಿ ಸತ್ಯನಾರಾಯಣ ಪೂಜೆಯನ್ನ ಮಾಡ್ತಾರೆ. ನಿಮ್ಮ ಎದುರಿಗೂ ಕೂಡ ಒಂದು ತಟ್ಟೆಗಳನ್ನ ಕೊಟ್ಟಿರ್ತಾರೆ. ಅದ್ರ ಮೂಲಕ ನೀವು ಕುಂಕುಮಾರ್ಚನೆ, ಹೂವಿನ ಒಂದು ಅರ್ಚನೆ ಎಲ್ಲವೂ ನಿಮ್ ಕೈಯಲ್ಲೇ ಮಾಡಿಸ್ತಾರೆ ಸ್ನೇಹಿತರೆ. ಈ ರೀತಿಯಾದ ಒಂದು ಪದ್ಧತಿ ಅಲ್ಲಿದೆ ಸ್ನೇಹಿತರೆ. ಇದು ಹೇಗಪ್ಪ ಪದ್ಧತಿ ಬಂತು ಅಂದ್ರೆ, ಭೀಮೋಜಿ ಇರ್ತಾರಲ್ಲ, ಅವರು ತುಂಬಾ ಅಂದ್ರೆ ತುಂಬಾ ರೋಗದಿಂದ ನರಳ್ತಾ ಇರ್ತಾರೆ. ಈ ಕಥೆಯನ್ನ ನಾನು ಹಿಂದೆ ಹೇಳಿದ್ದೀನಿ ಪವಾಡವನ್ನ. ಅವರು ತುಂಬಾ ಕೆಮ್ಮು ಹಾಗೂ ಕಫದಿಂದ ಅವರು ಜೀವನವೇ ಬೇಡ ಅನ್ನೋ ಅಷ್ಟ್ರ ಮಟ್ಟಿಗೆ ಅವರು ಸುಸ್ತಾಗಿ ಇನ್ನೇನು ಸಾಯೋ ಹಂತದಲ್ಲಿ ಇರ್ತಾರೆ. ಇವತ್ತು ಸಾಯ್ತಾರೋ ನಾಳೆ ಸಾಯ್ತಾರೋ ಅನ್ನೋ ಹಂತದಲ್ಲಿ ಇರ್ಬೇಕಾದ್ರೆ ಅವರು ನಾರಾಯಣನ ಭಕ್ತರಾಗಿರ್ತಾರೆ. ಹೇ ನಾರಾಯಣ ದೀನ ರಕ್ಷಕ, ನೀನಲ್ಲದೆ ಯಾರು ನನ್ನನ್ನ ಕಾಪಾಡ್ತಾರೆ ಅಂತ ಹೇಳಿ ಅವರು ಅನವರತ ಹಾಸಿಗೆಯಲ್ಲೇ ಮಲಗಿ ಬೇಡ್ತಾ ಇರ್ತಾರೆ ಸ್ನೇಹಿತರೆ. ಹಾಸಿಗೆಯಿಂದ ಎದ್ದೇಳೋ ಸ್ಥಿತಿಯಲ್ಲೂ ಅವ್ರು ಇರೋದಿಲ್ಲ. ಅದೇ ಬಾಯಿಂದ ಕೆಮ್ಮಿದಾಗ್ಲೆಲ್ಲ ಪದೇ ಪದೇ ರಕ್ತ ಬರ್ತಾ ಇದೆ. ಆದ್ರೂ ಕೂಡ ಅವರು ನನಗಿನ್ಯಾರು ಗತಿ ನೀನಲ್ಲದೆ ನಾರಾಯಣ, ನನಗೇನಾದ್ರೂ ಮಾಡಿ ಕಾಪಾಡು ಕಾಪಾಡು ಅಂತ, ನಾನು ಸತ್ತೋದ್ರೆ ನನ್ನ ಕುಟುಂಬಕ್ಕಿನ್ನ ಯಾರು ದಿಕ್ಕು ಅಂತ ಹೇಳಿ ಬಹಳ ಅಂಗಲಾಚಿ ಬೇಡ್ತಾ ಇರ್ಬೇಕಾದ್ರೆ ಮನ್ಸಲ್ಲಿ ಒಂದು ಚಮತ್ಕಾರದ ರೀತಿಯಲ್ಲಿ ಒಂದು ವಿಚಾರ ಮೂಡ್ಬಿಡುತ್ತೆ. ಅದೇನಪ್ಪಾ ಅಂದ್ರೆ, ನಾನಾ ಅವರು ಪದೇ ಪದೇ ಬಂದು ಸಾಯಿಬಾಬಾರವರ ಬಗ್ಗೆ ಅವ್ರ ಹತ್ರ ಹೇಳ್ತಾ ಇರ್ತಾರೆ, ಈ ಗುರುವಿನ ಬಗ್ಗೆ ಹೇಳ್ತಾ ಇರ್ತಾರೆ. ಆಗ ಅದ್ರ ಬಗ್ಗೆ ಅವರು ಅಷ್ಟಾಗಿ ಮಹತ್ವ ಕೊಟ್ಟಿರಲ್ಲ. ಆಗ ಅವರಿಗೆ ತಕ್ಷಣ ಮಿಂಚು ಹೊಳೆದಂತ ಆಗ್ಬಿಡುತ್ತೆ. ನಾನು ಯಾಕೆ ಬಾಬಾರವರ ಮೊರೆ ಹೋಗ್ಬಾರ್ದು ನನ್ನ ಈ ಕಾಯಿಲೆಯನ್ನ ವಾಸಿ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳಿ ಅವ್ರು ಅನ್ಕೊಂಡು 4 ಜನ ಅವರನ್ನ ಹೊತ್ಕೊಂಡು ಹೋಗಿ ಬಾಬಾರವರೆದುರಿಗೆ ಮಲಗಿಸ್ತಾರೆ ಸ್ನೇಹಿತರೆ. ಆಗ ಬಾಬಾರವರು ಹೇಳ್ತಾರೆ, ನಿನ್ನ ಕೊನೆಯ ಹಂತ ಇದು, ಈಗ ಯಾಕೆ ನನ್ನ ಹತ್ರ ಬಂದಿದೆ, ನನ್ನಿಂದ ನಿನ್ನನ್ನು ಉಳ್ಸಕ್ ಆಗೋದಿಲ್ಲ ಅಂತ ಹೇಳಿ ಬಾಬಾರವರು ನಿಷ್ಠುರವಾಗಿ ಹೇಳ್ಬಿಡ್ತಾರೆ. ಆಗ ಇವರಿಗೆ ಕೈ ಎತ್ತಿ ಮುಗಿಯೋಷ್ಟು ಶಕ್ತಿನೂ ಇರಲ್ಲ, ಕಿವಿ ಮಾತ್ರ ಬಾಬಾ ಅವರು ಏನ್ ಹೇಳ್ತಾ ಇರ್ತಾರೆ, ಬಾಬಾ ಅವರು ಏನ್ ಹೇಳ್ತಾ ಇದ್ದಾರೆ ಅದನ್ನ ಕೇಳಿಸ್ಕೊಳ್ಳೋಣ ಅಂತ ಕಿವಿ ಮಾತ್ರ ಆ ಕಡೆ ಗಮನ ಇಟ್ಟು ಕೇಳಿಸ್ಕೊಳ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಬಾಬಾ ಈ ರೀತಿಯ ಮಾತುಗಳನ್ನ ಹೇಳಿದಾಗ ಇವರು ಅತ್ಯಂತ ದುಃಖಿತರಾಗ್ಬಿಡ್ತಾರೆ. ಇನ್ನೇನ್ ನನಗೆ ಸಾವು ಖಂಡಿತ ಅಂತ ಹೇಳಿ ಅನ್ಕೊಂಡು ಕೊನೆಯದಾಗಿ ಶ್ರಮಪಟ್ಟು ತಮ್ಮ ಎರಡೂ ಕೈಗಳನ್ನು ಎತ್ತಿ ಅಳ್ತಾ ಅಳ್ತಾ ಬಾಬಾ ಅಂತ ಹೇಳಿ ಒಮ್ಮೆ ನನ್ನನ್ನು ರಕ್ಷಿಸು, ಕಾಪಾಡು ಅಂತೇಳಿ ದಯನೀಯವಾಗಿ ಪ್ರಾರ್ಥನೆ ಮಾಡ್ತಾರೆ. ಆಗ ಬಾಬಾರವರು ದಯಾಮಯರು, ಕರುಣಾಮಯರು, ಪ್ರೇಮಮಯರು ಅಲ್ವಾ, ಅವರು ಕೃಪೆ ತೋರ್ತಾರೆ. ಮಗುವನ್ನ ಹೇಗೆ ಎದೆಗೆ ಅವಚ್ಕೊಂಡು ಸಮಾಧಾನ ಮಾಡ್ತಾರಲ್ಲ, ಆ ರೀತಿ ಅವರನ್ನ ತಬ್ಬಿಕೊಂಡು ಎದೆಗೆ ಅವಚ್ಕೊಂಡು ಸಮಾಧಾನ ಮಾಡ್ತಾರೆ. ಆಗ ಬಾಬಾರವರು ಹೇಳ್ತಾರೆ, ಅಳು ನಿಲ್ಲಿಸು ಭೀಮಾ, ಚಿಂತೆ ಬಿಡು, ಇನ್ನೇನು ನಿನ್ನ ಸಂಕಷ್ಟಗಳೆಲ್ಲ ಕೊನೆಗೊಳ್ಳುವ ದಿನ ದೂರವಿಲ್ಲ. ಯಾರೆಷ್ಟೇ ಹತಭಾಗ್ಯರಾದರೂ ದುಃಖಿತರಾದರೂ ಸರಿ, ಈ ಮಸೀದಿಯ ಮೆಟ್ಟಿಲನ್ನು ಹತ್ತಿದೊಡನೆ ಅವೆಲ್ಲ ತೊಲಗಿ ಹೋಗಿ ನೆಮ್ಮದಿಯ ಸುಖ ಶಾಂತಿ ಕಾಣಲಾರಂಭಿಸ್ತಾರೆ. ಈ ಮಸೀದಿಯಲ್ಲಿನ ಫಕೀರ ಯಾರೆಂದುಕೊಂಡೆ ಭೀಮಾ? ಅವನು ಕರುಣಾಳು, ಅಪಾರ ದಯಾಳು. ನಿನ್ನ ರೋಗ ಅದು ಹೇಗೆ ನಿನ್ನನ್ನು ಬಿಟ್ಟು ಹೋಗುವುದಿಲ್ಲವೋ ನಾನು ನೋಡುತ್ತೇನೆ. ನಿನ್ನ ರಕ್ಷಣೆಗೆ ಈ ಫಕೀರನೇ ಮುಂದಾದಾಗ ನಿನಗಿನ್ನು ಯಾತರ ಚಿಂತೆ? ಭೀಮಾಜಿಯ ಸೊರಗಿದ ಮುಖದಲ್ಲಿ ಸಂತಸ ಸಂತಸ ಕಾಣತ್ತೆ. ಹಾಗೆ ಅವನಿಗೆ ನೆನಪಾಗತ್ತೆ, ಪ್ರತಿ 5 ನಿಮಿಷಕ್ಕೊಮ್ಮೆ ಕೆಮ್ಮಿದಾಗಲೆಲ್ಲ ಈ ಮಸೀದಿಗೆ ಕಾಲಿಟ್ಟ ತಕ್ಷಣವೇ ನಾನು ರಕ್ತವಾಂತಿ ಮಾಡ್ತಾ ಇಲ್ಲ ಅಂತ ಹೇಳಿ ಅವನಿಗೆ ಮನವರಿಕೆ ಆಗತ್ತೆ. ಆಗ ಬಾಬಾರವರೇ ನಾರಾಯಣ, ನಾರಾಯಣನೇ ಬಾಬಾ, ಈ ರೂಪದಲ್ಲಿ ನಾರಾಯಣನ ಈ ಅವತಾರದಲ್ಲಿ ನಾರಾಯಣನೇ ಇರುವುದು, ನಾನು ಪೂಜಿಸುವ ನಾರಾಯಣ ನನ್ನ ಕೈಯನ್ನ ಎಂದಿಗೂ ಬಿಡ್ಲಿಲ್ಲ ಅಂತ ಹೇಳಿ ಅವರು ಬಾಬಾನಲ್ಲೇ ನಾರಾಯಣನನ್ನ ಕಾಣ್ತಾರೆ ಸ್ನೇಹಿತರೆ. ಹಾಗಾಗಿ ಅವರೇ ತಾವು ಸಂಪೂರ್ಣವಾಗಿ ಹುಷಾರಾದ್ಮೇಲೆ ಬಾಬಾರವರ ಆಶೀರ್ವಾದದಿಂದ, ಅಂದ್ರೆ ಬಾಬಾರವರು ಈ ಕಾಯಿಲೆಯಿಂದ ಇವರನ್ನ ಪಾರ್ ಮಾಡೋದು ಹೇಗಪ್ಪ ಅಂದ್ರೆ, ಇವರ ಕನಸಿನಲ್ಲಿ 2 ಸರಿ ಬಂದು ಇವರಿಗೆ ಔಷಧೋಪಚಾರವನ್ನ ಮಾಡ್ತಾರೆ. ಹಾಗೆ ಇವರ ಕಾಯಿಲೆಯನ್ನು ಸಂಪೂರ್ಣವಾಗಿ ವಾಸಿ ಮಾಡ್ತಾರೆ ಸ್ನೇಹಿತರೆ. ಇದನ್ನ ಅರಿತ ಭೀಮಾಜಿಯವರು ತಿಂಗಳಲ್ಲಿ ಪ್ರತಿ ಹುಣ್ಣಿಮೆಯ ದಿನ ಏನು ಸತ್ಯನಾರಾಯಣ ಪೂಜೆಯನ್ನ ಆಚರಿಸ್ತಿದ್ರಲ್ಲ, ಅದಕ್ಕೆ ಸಾಯಿ ಸತ್ಯನಾರಾಯಣ ಪೂಜೆ ಅಂತ ಹೇಳಿ ಅವರು ಆಚರಿಸ್ಲಿಕ್ಕೆ ಬದ್ಲಿ ಮಾಡ್ಕೊಳ್ತಾರೆ ಸ್ನೇಹಿತರೆ. ಅಂದ್ರೆ ಆ ನಾರಾಯಣ ಬೇರೆ ಅಲ್ಲ, ನನ್ನ ಸಾಯಿ ಬೇರೆ ಅಲ್ಲ ಅಂತ ಹೇಳಿ ಅವರಿಗೆ ಮನವರಿಕೆ ಆಗಿರುತ್ತೆ. ಹಾಗಾಗಿ ಅವರು ಸಾಯಿ ಸತ್ಯನಾರಾಯಣ ಪೂಜೆ ಅಂತ ಹೇಳಿ ಇದನ್ನ ಆಚರಿಸ್ಲಿಕ್ಕೆ ಶುರು ಮಾಡ್ತಾರೆ ಸ್ನೇಹಿತರೆ. ಈಗ್ಲೂ ಕೂಡ ಮಹಾರಾಷ್ಟ್ರದ ತುಂಬೆಲ್ಲ ಜನ ಇದನ್ನ ಸಾಯಿ ಸತ್ಯನಾರಾಯಣ ಪೂಜೆ ಅಂತಾನೆ ಹೇಳಿ ಕರೀತಾರೆ, ಹಾಗೆ ಆಚರಿಸ್ತಾರೆ ಸ್ನೇಹಿತರೆ. ನೀವು ಕೂಡ ಇದನ್ನ ಆಚರಿಸ್ಬೇಕು ಅಂದ್ರೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಆಚರಿಸ್ಬೋದು. ಅತ್ಯಂತ ಸರಳವಾಗಿ ಹುಣ್ಣಿಮೆ ಬಂದಾಗ ಮಾತ್ರ ಆಚರಿಸ್ಬೇಕು ಸ್ನೇಹಿತರೆ. ಹುಣ್ಣಿಮೆಯ ದಿನ ಬೆಳಗಿನ ಬೇಗ ಎದ್ದು ಸ್ನಾನ ಮಾಡಿ ಮನೆಯೆಲ್ಲ ಶುಚಿಗೊಳಿಸ್ಕೊಂಡು ನೀವು ಒಂದು ಕಳಸವನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಹಾಗೆ ನಾರಾಯಣನ ಫೋಟೋವನ್ನು ಇಟ್ಕೊಂಡು ಆ ಒಂದು ಸಜ್ಜಿಗೆ ಅಂದ್ರೆ ಸಪಾತ್ ಪಾಕ್ಷ ಅಂತಾರಲ್ಲ ಅದನ್ನ ಮಾಡ್ಕೊಂಡು ಹೇಗಪ್ಪ ಮಾಡ್ಬೇಕು ಅದನ್ನ ಅಂದ್ರೆ ಪೂಜೆಗೆ ತುಳಸಿಯು ಎಲ್ಲ ರೀತಿಯ ಹೂಗಳನ್ನ ಬಳಸಬಹುದು. ಹಾಗೆ ನೈವೇದ್ಯಕ್ಕೆ ಏನ್ ಮಾಡ್ಬೇಕು ಅಂದ್ರೆ ರವೆ, ತುಪ್ಪ, ಹಾಲು, ಬಾಳೆಹಣ್ಣು, ಸಕ್ಕರೆ ಈ 5 ಪದಾರ್ಥಗಳನ್ನ ತಗೊಳ್ಬೇಕು. ಸಮವಾಗಿ ತಗೋಬೇಕು, ಯಾವುದು ಹೆಚ್ಚು ಕಡಿಮೆ ಆಗ್ಬಾರ್ದು, ಹಾಗೆ ತಗೋಬೇಕು ಸ್ನೇಹಿತರೆ. ನೀವು ಒಂದು ಲೋಟದಲ್ಲಿ ಸಕ್ಕರೆ ತಗೊಂಡಿದ್ದೀರಲ್ಲ, ಅದೇ ಲೋಟದಲ್ಲಿ ತುಪ್ಪ ಎಲ್ಲ ತಗೋಬೇಕಾಗತ್ತೆ. ಹಾಗಾಗಿ ನೀವು ಯಾವ ಸ್ಪೂನಲ್ಲಿ ತುಪ್ಪವನ್ನ ತಗೊಳ್ತೀರಾ ಅದೇ ಸ್ಪೂನಲ್ಲಿ ರವೆಯನ್ನ ತಗೊಳ್ಬೇಕಾಗತ್ತೆ. ಎಷ್ಟಾಗುತ್ತೋ ಅಷ್ಟು ಎಲ್ಲವೂ ಸಮ ಪ್ರಮಾಣದಲ್ಲಿ ತಗೊಂಡು ಈ ನೈವೇದ್ಯವನ್ನ ಮಾಡ್ಕೊಂಡು ಬೆಳಗ್ಗೆನೆ ಬೇಗನೆ ಎದ್ದು ಯಾವ ರೀತಿ ಸತ್ಯನಾರಾಯಣ ಪೂಜೆಯನ್ನ ಮಾಡ್ತಾರಲ್ಲ, ಪುಸ್ತಕ ಇರುತ್ತಲ್ಲ ಸತ್ಯನಾರಾಯಣ ಪೂಜೆದು, ಅದೇ ಪುಸ್ತಕದಲ್ಲಿರುವ ಮಂತ್ರ ಜಪಗಳನ್ನೆಲ್ಲ ಹೇಳ್ಕೊಂಡು ನೀವು ಸತ್ಯನಾರಾಯಣ ಪೂಜೆಯನ್ನ ಮಾಡ್ಕೋಬೇಕಾಗತ್ತೆ ಸ್ನೇಹಿತರೆ. ಇದು ನನಗೆ ಮನೆಯಲ್ಲಿ ಮಾಡೋಕ್ಕಾಗೋದಿಲ್ಲ, ಕಷ್ಟ ಆಗತ್ತೆ, ನಾವು ನಾನ್ ವೆಜ್ ತಿಂತೀವಿ, ನಮ್ಮ ಮನೆಯಲ್ಲಿ ಸತ್ಯನಾರಾಯಣ ಫೋಟೋ ಇಲ್ಲ ಅನ್ನೋರು ಪ್ರತಿ ತಿಂಗಳು ಹುಣ್ಣಿಮೆಯ ದಿನ ಬಾಬಾನ ಮಂದಿರಕ್ಕೆ ಒಂದು 100 ರೂಪಾಯಿ ತಗೊಳ್ತಾರೆ ಅನ್ಸುತ್ತೆ. ಅಲ್ಲಿ ರೆಸಿಪ್ಟ್ ತಗೊಂಡು ನೀವು ಬರ್ಸಿ ಬಂದ್ರೆ ಖಂಡಿತವಾಗಿಯೂ ನೀವು ಗಂಡ ಹೆಂಡತಿ ಮನೆಯಿಂದ ಹೋದ್ರೆ ಪೂಜೆ ಸಮಯಕ್ಕೆ ಅವ್ರು ಹೇಳಿದ ಸಮಯಕ್ಕೆ ನೀವು ಹೋದ್ರೆ ಅಲ್ಲಿ ನಿಮ್ಮಿಬ್ಬರನ್ನು ಕೂರಿಸಿ, ಅಂದ್ರೆ ಎಷ್ಟು ಜನ ಅವತ್ತು ಆ ಪೂಜೆಗೆ ಕುಳಿತುಕೊಳ್ಳಕ್ಕೆ ಒಂದು ಹೆಸರನ್ನ ಕೊಟ್ಟಿರ್ತಾರಲ್ಲ ಅಷ್ಟು ಜನನ ಕೂರಿಸಿ ನಿಮ್ಮ ಕೈಯಲ್ಲೇ ಒಂದು ಪೂಜೆಯನ್ನ ಮಾಡಿಸ್ತಾರೆ ಸ್ನೇಹಿತರೆ. ಸಾಯಿ ಸತ್ಯನಾರಾಯಣ ಪೂಜೆಯನ್ನ ಈ ರೀತಿ ಮಾಡಿಸ್ತಾರೆ ಸ್ನೇಹಿತರೆ. ನಾರಾಯಣ ಬೇರೆ ಅಲ್ಲ, ಸಾಯಿ ಬೇರೆ ಅಲ್ಲ ಅಂತ ಹೇಳಿ ಅವರು ಮನಗಂಡಿದ್ರು. ಹಾಗಾಗಿ ಅವರು ಈಗಲೂ ಕೂಡ ಅಲ್ಲಿ ಸಾಯಿ ಸತ್ಯನಾರಾಯಣ ಪೂಜೆ ಅಂತಾನೆ ಮಹಾರಾಷ್ಟ್ರದಲ್ಲಿ ಈ ಸತ್ಯನಾರಾಯಣ ಪೂಜೆಯನ್ನ ಆಚರಿಸ್ತಾರೆ ಸ್ನೇಹಿತರೆ. ಪ್ರತಿಯೊಂದು ಸಾಯಿಬಾಬಾನ ಮಂದಿರಗಳಲ್ಲೂ ಹುಣ್ಣಿಮೆ ದಿನ ಈ ಸಾಯಿ ಸತ್ಯನಾರಾಯಣ ಪೂಜೆಯನ್ನ ಆಚರಿಸ್ತಾರೆ ಸ್ನೇಹಿತರೆ. ನಾನು ಶಿರಡಿಯಲ್ಲಿ ಯಾವ ರೀತಿ ಆಚರಿಸ್ತಾರೆ ಅಂತ ಹೇಳಿದ್ದೀನಿ. ನೀವು ಯಾವಾಗ್ಲಾದ್ರೂ ಹುಣ್ಣಿಮೆ ಹಿಂದಿನ ದಿನ ಶಿರಡಿಗೆ ಹೋಗೋ ಸಂದರ್ಭ ಬಂತು ಅಂದ್ರೆ, ಮಾರನೇ ದಿವಸನೇ ಹುಣ್ಣಿಮೆ ಇತ್ತು ಅಂದ್ರೆ ಖಂಡಿತವಾಗಿಯೂ ನೀವು ಅಲ್ಲಿ ರೆಸಿಪ್ಟ್ ಅನ್ನು ತಗೋಬಹುದು. ನಾವು ಸಾಯಿ ಸತ್ಯನಾರಾಯಣ ಪೂಜೆಯನ್ನ ಮಾಡ್ತೀವಿ ಅಂತ ಹೇಳಿ ನೀವು ಅಲ್ಲಿ ರಿಸಿಪ್ಟ್ ಅನ್ನ ತಗೊಂಡ್ರೆ ಖಂಡಿತವಾಗಿಯೂ ಮಾರನೇ ದಿವಸ ಬಾಬಾರವರ ಅಭಿಷೇಕವನ್ನ ನಿಮ್ ಕೈಯಲ್ಲೇ ಮಾಡಿಸಿ ನಿಮ್ಮನ್ನ ಸಾಯಿ ಸತ್ಯನಾರಾಯಣ ಪೂಜೆಗೆ ಕೂರಿಸಿ ಪೂಜೆಯನ್ನ ನಿಮ್ ಕೈಯಲ್ಲೇ ಮಾಡಿಸ್ತಾರೆ ಸ್ನೇಹಿತರೆ. ಅಲ್ಲಿ ನಿಮ್ಮೂರಲ್ಲಿ ಆಗಿರ್ಬೋದು, ಬೇರೆ ಊರಲ್ಲೇ ಆಗಿರ್ಬೋದು, ನೀವು ಮಾಡಿಸ್ಲೇಬೇಕು ಅಂತ ತೀರ್ಮಾನ ಮಾಡ್ಕೊಂಡ್ರೆ ಯಾವ ಬಾಬಾನ ಮಂದಿರಕ್ಕೆ ಹೋಗಿದ್ರು ಕೂಡ ನಿಮಗೆ ಹುಣ್ಣಿಮೆಯ ದಿನ ಸಾಯಿ ಸತ್ಯನಾರಾಯಣ ಪೂಜೆಯನ್ನ ಮಾಡಿಸ್ಲಿಕ್ಕೆ ಅವಕಾಶ ಇದೆ. ಅಲ್ಲಿ ಎಷ್ಟು ಹಣ ತಗೊಳ್ತಾರೋ 100 ರೂಪಾಯಿ ತಗೋಬಹುದು, 150 ರೂಪಾಯಿ ತಗೋಬಹುದು ಸ್ನೇಹಿತರೆ. ಇದ್ರ ಪ್ರಕಾರ ನೀವು ಹಣವನ್ನ ಕಟ್ಟಿ ಬಂದ್ರೆ ಹುಣ್ಣಿಮೆ ದಿನ ಬರ್ಲಿಕ್ಕೆ ಹೇಳ್ತಾರೆ. ಅಲ್ಲಿ ಸಾಯಿ ಸತ್ಯನಾರಾಯಣ ಪೂಜೆಯನ್ನ ನಿಮ್ ಕೈಯಲ್ಲೇ ಮಾಡಿಸ್ತಾರೆ ಸ್ನೇಹಿತರೆ. ನೀವು ಮನೆಯಲ್ಲಿ ಮಾಡೋದಾದ್ರೆ ಈ ರೀತಿ ಇದೆ ನೋಡಿ. ಮನೆಯಲ್ಲಿ ಮಾಡೋದಾದ್ರೆ ನಿಮಗೆ ಸತ್ಯನಾರಾಯಣ ಸ್ವಾಮಿಯ ಫೋಟೋ ಬೇಕು, ಹಾಗೆ ಸತ್ಯನಾರಾಯಣ ಸ್ವಾಮಿಯ ಪುಸ್ತಕವೂ ಬೇಕು ಸ್ನೇಹಿತರೆ. ಈ ರೀತಿ ಹೂಗಳನ್ನ, ಈ ನೈವೇದ್ಯವನ್ನ ಎಲ್ಲ ನೀವೇ ಸ್ವತಃ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಕುಳಿತುಕೊಂಡು ನೀವು ಆ ಪುಸ್ತಕದಲ್ಲಿರುವಂತೆ ನಿಧಾನವಾಗಿ ಸರಳವಾಗಿ ನೀವು ನಿಮ್ಮ ಪೂಜೆಯನ್ನ ಮಾಡ್ಕೋಬಹುದು ಸ್ನೇಹಿತರೆ. ಆದ್ರೆ ತುಂಬಾ ಕಷ್ಟ, ನಾವು ನಾನ್ ವೆಜ್ ತಿಂತೀವಿ, ಹಾಗಾಗಿ ಮಾಡೋದು ತುಂಬಾ ಕಷ್ಟ ಅಂತ ಅನ್ನೋರು ದೇವಸ್ಥಾನಕ್ಕೆ ಹೋಗಿ ಮಾಡಿಸ್ಬಿಟ್ರೆ ಪ್ರತಿ ಹುಣ್ಣಿಮೆಗೂ ಇನ್ನೂ ಬಹಳ ಒಳ್ಳೆಯದು ಸ್ನೇಹಿತರೆ. ಎಲ್ಲ ನಿಮ್ಮ ಅನುಕೂಲ. ನಾನ್ ವೆಜ್ ತಿನ್ನೋರು ಮಾಡಬಾರ್ದು ಅಂತ ಏನಿಲ್ಲ, ಮನೆಯಲ್ಲಿ ಮಾಡ್ಬೋದು. ಅವತ್ತಿನ ದಿನ ಗುರುವಾರ ಎಲ್ಲ ಮನೆಯನ್ನೆಲ್ಲ ಶುದ್ಧ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಆರಾಮಾಗಿ ಒಂದು ಸಂಕಲ್ಪ ಮಾಡಿ ಸತ್ಯನಾರಾಯಣ ಪೂಜೆಯನ್ನ ನಿಮ್ಮ ಮನೆಯಲ್ಲೂ ಕೂಡ ಪ್ರತಿ ಹುಣ್ಣಿಮೆಗೂ ಬೆಳಗ್ಗೆನೆ ಬೇಗ ಆಚರಿಸ್ತಾ ಬಂದ್ರೆ ಖಂಡಿತವಾಗಿ ನಿಮ್ಮಲ್ಲಿ ಅಭಿವೃದ್ಧಿ, ಶ್ರೇಯಸ್ಸು ಹಾಗೆ ಎಲ್ಲ ಒಳ್ಳೇದಾಗ್ತಾ ಹೋಗುತ್ತೆ. ಹಾಗೆ ನೀವು ಅಂದುಕೊಂಡ ಕೆಲಸಗಳು, ಇಚ್ಛೆಗಳು ಈಡೇರ್ತಾ ಹೋಗ್ತವೆ ಸ್ನೇಹಿತರೆ. ಇದೇ ಸಂಕ್ಷಿಪ್ತ ವಿವರಣೆಯಾಗಿದೆ. ಈ ಸಾಯಿ ಸತ್ಯನಾರಾಯಣ ಪೂಜೆಯ ವಿವರಣೆ ಇದೇ ಆಗಿದೆ. ಹಾಗಾಗಿ ಇವರು ಭೀಮಾಜಿಯವರು ತಮ್ಮ ರೋಗವನ್ನ ಕಳೆದುಕೊಂಡ್ರಲ್ಲ, ಅವರು ನಾರಾಯಣನ ಭಕ್ತರಾಗಿದ್ರಲ್ಲ, ಹಾಗಾಗಿ ಅವರು ಬದುಕಿದ್ರಲ್ಲ, ಮತ್ತೊಮ್ಮೆ ಹೊಸ ಜೀವನವನ್ನು ಕೊಟ್ಟಿದ್ದು ಸಾಯಿ ತಾನೆ, ಅಂದ್ರೆ ಸಾಯಿ ರೂಪದಲ್ಲಿರುವ ನಾರಾಯಣ ತಾನೆ, ಅದನ್ನ ಅವರು ಮನಗಂಡಿದ್ರು. ಹಾಗಾಗಿ ಅವರು ಇದನ್ನ ಪ್ರಚಲಿತಕ್ಕೆ ತಂದ್ರು, ಸಾಯಿ ಸತ್ಯನಾರಾಯಣ ಪೂಜೆ ಅಂತ ಅದರ ಮೂಲಕವೇ ಇದನ್ನ ಅವರು ಅಲ್ಲಿ ಆಚರಿಸ್ತಾರೆ. ಈಗ್ಲೂ ಕೂಡ ಮಹಾರಾಷ್ಟ್ರದಲ್ಲಿ ಸಾಯಿ ಸತ್ಯನಾರಾಯಣ ಪೂಜೆ ಅಂತಾನೆ ಆಚರಿಸ್ತಾರೆ ಸ್ನೇಹಿತರೆ. ನಾನು ಕೆಲವರೊಬ್ರು ಬಾಯಲ್ಲಿ ಕೇಳಿದಾಗ ಅವರು ಹೇಳಿದ್ರು, ನಾವು ಬಾಬಾನ ಫೋಟೋವನ್ನು ಸತ್ಯನಾರಾಯಣ ಸ್ವಾಮಿಯ ಫೋಟೋದ ಹಿಂದೆ ಬಾಬಾನ ಫೋಟೋವನ್ನು ನಾವು ಇಡ್ತೀವಿ. ಮನೆಯಲ್ಲಿ ಇದ್ದೇ ಇರುತ್ತಲ್ಲ ಬಾಬಾನ ಫೋಟೋ, ಬಾಬಾನ ಮೂರ್ತಿ ಇದ್ದೇ ಇರುತ್ತೆ. ಮೂರ್ತಿಗೂ ಫೋಟೋಗೂ ಅಲಂಕರಿಸಿ ಬಾಬಾನ ಮೂರ್ತಿಗೆ ಅಭಿಷೇಕ ಮಾಡಿ ನಾವು ಸಾಯಿ ಸತ್ಯನಾರಾಯಣ ಪೂಜೆಯನ್ನ ಮನೆಯಲ್ಲೇ ಮಾಡ್ಕೊಳ್ತೀವಿ ಅಂತ ಹೇಳಿ ಕೆಲವರು ಅಭಿಪ್ರಾಯ ತಿಳಿಸಿದ್ರು ಸ್ನೇಹಿತರೆ. ಕಷ್ಟ ಅಂತ ಅಂದ್ರೆ ತುಂಬಾ ಕಷ್ಟ ಆಗತ್ತೆ. ಸರಳ, ನಾ ಮಾಡಬಲ್ಲೆ, ನಾನು ಇದರಿಂದ ಒಳಿತು ಕಾಣಬಲ್ಲೆ ಅಂತ ಹೇಳಿ ನೀವು ಸಂಕಲ್ಪ ಮಾಡ್ಕೊಂಡ್ರೆ ಕಷ್ಟ ಏನಿಲ್ಲ ಸ್ನೇಹಿತರೆ, ಬಹಳ ಸುಲಭನೇ ಇದೆ. ನಿಮಗೆ ಯಾವ್ದು ಅನುಕೂಲ ಅದನ್ನ ಆಚರಿಸ್ಬೋದು ಸ್ನೇಹಿತರೆ. ನೀವು ದೇವಸ್ಥಾನಕ್ಕೆ ಹೋಗಿ ಮಾಡಿಸ್ತೀನಿ ಅಂದ್ರೆ ಒಂದು 100-150 ರೂಪಾಯಿ ತಗೊಳ್ತಾರೆ, ಅಲ್ಲೂ ಸಹ ಮಾಡಿಸ್ಬೋದು. ಮನೆಯಲ್ಲೇ ನೀವು ಮಾಡ್ತೀನಿ ಅಂದ್ರೆ ಬೆಳಗ್ಗೆನೆ ಬೇಗನೆ ಎದ್ದು ಒಂದು ಪೂಜೆಯ ರೀತಿಯಲ್ಲಿ ಅದನ್ನ ಸಂಕಲ್ಪ ಮಾಡಿ ಸರಳವಾಗಿ ಆದ್ರೂ ನೀವು ಆಚರಿಸ್ತಾ ಬಂದ್ರೆ ತುಂಬಾ ಒಳ್ಳೇದಾಗತ್ತೆ. ಮನೆಗೂ ನಿಮಗೂ ಎಲ್ಲರಿಗೂ ಒಳ್ಳೇದಾಗ್ತಾ ಬರುತ್ತೆ ಸ್ನೇಹಿತರೆ. ನೀವು ಶಿರಡಿಗೆ ಹೋದಾಗ ಯಾವತ್ತಾದ್ರೂ ನಿಮಗೆ ಹುಣ್ಣಿಮೆ ದಿನನೇ ನೀವು ಹೋಗಿದ್ದ ದಿನ ಬಂದ್ರೆ ಖಂಡಿತವಾಗಿಯೂ ನಿಮ್ಮ ಹೆಸರನ್ನ ನೋಂದಾಯಿಸ್ಕೊಂಡ್ರೆ ಅಲ್ಲಿ ನಿಮ್ಮ ಕೈಯಲ್ಲೇ ಸಾಯಿ ಸತ್ಯನಾರಾಯಣ ಪೂಜೆಯನ್ನ ಮಾಡಿಸ್ತಾರೆ ಸ್ನೇಹಿತರೆ. ನಿಮ್ಗೆ ಯಾವ್ದು ಸರಿ ಅನ್ಸುತ್ತೋ ಅದನ್ನ ಮಾಡ್ರಿ. ಈ ಸಣ್ಣದಾಗಿ ಒಂದು ಸಂಕ್ಷಿಪ್ತ ಮಾಹಿತಿ ನಿಮಗೆ ಇಷ್ಟವಾದ್ರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.